पाहिजे की हिंदू धर्म संस्कृती आजची नाही, ही पुरातन काळची आहे, तिचा अंतही नाही आणि आधी नाही. अशा परंपरेला जर षडयंत्र लागून परत परत हिंदू मठमंदिरावरती, हिंदू जागेवरती तुम्ही षडयंत्र करत असाल तर हे स्वामी जन्मीय भगवा सहन करून घेणार नाही. त्याच्यासाठी प्रत्येक वेळेला आवाज उचलला जाईल. परंतु एक ह्या कार्यक्रमाच्या उद्देशातून मी सर्व हिंदू जनांना सांगू इच्छितो, आपण सगळे जातीभेद सोडून सगळ्यांनी एकत्र व्हायला पाहिजे. जोपर्यंत हिंदूंचं एकत्रीकरण होणार नाही तोपर्यंत हिंदू संस्कृती, हिंदू धर्म हे टिकणे शक्य नाही. आणि आपण आज ज्याच्याकरिता उपस्थित झाले आहोत त्याच्याकरिता आपण सर्वजणांनी विचार करण्याचा मार्ग आहे की परधर्मीयांच्या कुठल्याही मशिदीवरती किंवा कुठल्याही परधर्मीयांच्या जागेवर आक्रमण होत नाही. आज आपण बघत आहोत 2-3 वर्षापूर्वीपासून प्रत्येक मठ मंदिरावरती आक्रमणाचा भाव होत आहे, मठ मंदिराला टार्गेट केलं जात आहे. ते होता कामा नाही आणि त्याच्यासाठी प्रत्येक हिंदूला जागे होऊन त्याच्याकरिता आणणं गरजेचं आहे. सर्वत्र सरकारला सांगू इच्छितो, जर परत परत या हिंदू धर्म, हिंदू संस्कृतीची बोट विरोध करत असाल तर आपण हे लक्षात ठेवून आहे, उत्तर प्रदेशामध्ये एक भगवाधारी योगीनं उत्तर प्रदेशाची काय पलटलेली आहे. आणि आज हा कर्नाटक क्षेत्र तपोभूमी आहे. इथे किती साधू संतांनी, किती तत्पुरुषांनी जप केलेला असा हा कर्नाटक राज्य आहे. आणि ह्याच कर्नाटक राज्यामध्ये हिंदू धर्म, हिंदू संस्कृती जर सरळपणे इथे सरत असेल आणि अशावर परधर्मीयांचा भाव न सोडता फक्त हिंदू धर्म, हिंदू मंदिरावरती जर कार्य करत असाल तर फक्त एक गोष्ट सांगतो, ज्याप्रमाणे भगवाधारी योगी उत्तर प्रदेशाच्या तख्तावर बसून हिंदू धर्म टिकू शकतो, तर आज इथे बसलेल्या प्रत्येक साधू संतांच्या क्षमेतून, त्यांच्या आधारातून एक गोष्ट सांगतो की कर्नाटकाच्या तख्तावर जर असेच दुष्कर्म होत असतील आणि हिंदूंवरती, हिंदू धर्मावरती, हिंदू जागेवरती अशाच प्रकारे षडयंत्र होत असतील तर एक दिवस कर्नाटकच्या तख्तावर सुद्धा एक योगी विराजमान होण्यासाठी जास्त उशीर लागणार नाही. आणि त्या दिवशी कर्नाटकाच्या तख्तावर हा एक भगवाधारी उभा राहील, त्या दिवशी हा हिंदू धर्म सक्षम येईल. हे सगळ्यांना बजावतो आणि माझे दोन शब्द सगळ्यांनी सांगतो.
ತಮ್ಮನ್ನು ಉದ್ದೇಶಿಸಿ ನೀಲಕಂಠ ಜಗದ್ಗುರು ಮಹಾಸ್ವಾಮಿಗಳು 3000 ಮಠ ಬೈಲಂಗಲವರು ತಮ್ಮನ್ನು ಉದ್ದೇಶಿಸಿ ಮಾತಾಡುತ್ತಾರೆ. ಪೂಜ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ವೇದಿಕೆ ಮೇಲಿರುವಂತಹ ಪೂಜ್ಯರಿಗೆ ತಮ್ಗೆಲ್ಲರಿಗೂ ಕೂಡ ಶರಣಾರ್ಥಿಗಳು. ನನಗೆ ಒಂದ್ ಅನ್ಸಾಕತ್ತದ, ಈ ಸತ್ಯ ಎಲ್ಲಿರ್ತತಿ ಅಲ್ಲಿ ಮಳೆ ಬಂದ್ರೂ ಲೆಕ್ಕಿಲ್ಲ, ಬೆಂಕಿ ಬಂದ್ರೂ ಲೆಕ್ಕಿಲ್ಲ. ಇವತ್ತು ನಾವೆಲ್ಲ ಸತ್ಯಕ್ಕೆ ಕೂಡ ನಿಂತೀವಿ ಅಂತೇಳಿ ಇವತ್ತು ಮಳ್ಯಾಗ ಎತ್ತರ ತೋರ್ಸ್ಕೊಂಡ್ರು ಕೂಡ ನಾವು ಗಟ್ಟಿಯಾಗಿ ನಿಂತೀವಿ. ಧರ್ಮಸ್ಥಳ ಗಟ್ಟಿಯಾಗಿ ನಿಂತದ. ಇದು ಯಾಕೆ ನಿಂತದ ಅಂತ ಹೇಳಿ ಅಂದ್ರ, ಆ ಒಳಗಿರುವಂತಹ ಧರ್ಮಸ್ಥಳದೊಳಗಿರುವಂತಹ ಮಂಜುನಾಥದಲ್ಲ, ಆವ ನಮಗ ಇಷ್ಟೆಲ್ಲಾ ಜನರು ಬಂದಿರಲ್ಲ. ನಮ್ಮ ಕರ್ನಾಟಕದಾಗ 6 ಕೋಟಿ ಜನಸಂಖ್ಯೆ ಅದ. ಈ 6 ಕೋಟಿ ಜನಸಂಖ್ಯೆ ಒಳಗ ನಾವು ಏನಿಲ್ಲ ಅಂದ್ರು 4 ಕೋಟಿ ಜನರು ಇವತ್ತು ಅಲ್ಲಿ ಅನ್ನಪ್ರಸಾದ ಮಾಡಿ ಬಂದವರದೀವಿ. ಅದಕ್ಕ ನಾವೆಲ್ಲರೂ ಕೂಡ ಸತ್ಯದ ಹಾದಿ ಒಳಗ ನಿಂತವರದೀವಿ. ಇವತ್ತು ನೀವು ಒಂದ ತಿಳ್ಕೊಳ್ರಿ, ಇವತ್ತು ಧರ್ಮಸ್ಥಳಕ್ಕೆ ಒಂದು ಇವತ್ತು ಕುತ್ತು ಒದಗಿ ಬಂದದ, ಆದ್ರ ಮುಂದನೂ ಕೂಡ ಹಿಂಗ ಬರ್ಬೋದು. ಅದಕ್ಕ ನಾವೆಲ್ಲರೂ ಕೂಡ ಹೆಂಗ ಆಗಬೇಕು ಅಂತ ಹೇಳಿ ಅಂದ್ರ, ಈಗ ಹೆಂಗ ಮಳಿಗೆ ಗಾಳಿಗೆ ಲೆಕ್ಕಿಸಲಾರದ ನಾವೆಲ್ಲರೂ ಕೂಡ ನಿಂತ ಧರ್ಮಸ್ಥಳದ ಪರವಾಗಿ ನಿಂತೀವೋ, ನಾವು ಯಾವಾಗಲೂ ಕೂಡ ಧರ್ಮದ ಪರವಾಗಿ ನಿಂತಾಗ ಅನ್ಯರು ಯಾರು ಕೂಡ ನಮ್ಮ ಟಾರ್ಗೆಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಗಟ್ಟಿ ಒಂದಾಗಿ ನಿಂತಾಗ ಮಾತ್ರ ಇದೆಲ್ಲವೂ ಕೂಡ ನಮ್ಮ ಧರ್ಮದ ಆಚರಣೆಗಳು, ಧರ್ಮದ ದೇವಸ್ಥಾನಗಳು, ಮಠ ಮಂದಿರಗಳು ಉಳಿಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಎಲ್ಲರೂ ಕೂಡ ತಿಳ್ಕೊಳ್ಬೇಕು. ನಾವೆಲ್ಲರೂ ಕೂಡ ಇವತ್ತು ಏನ್ ಅಪಪ್ರಚಾರ ನಡೆದದ, ನಾವೆಲ್ಲರೂ ಕೂಡ ಸಾರಾಸಗಟವಾಗಿ ನೋಡಾಕತ್ತೀವಿ, ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದೀವಿ. ನಮಗೆಲ್ಲರಿಗೂ ಗೊತ್ತದ, ಎಲ್ಲೋ ಒಂದು ಕಡೆ ಹುನ್ನಾರ ಇವತ್ತು ನಡೆದದ. ಆ ಹುನ್ನಾರಕ್ಕೆ ನಾವು ಯಾರೂ ಕೂಡ ಜಗ್ಗವರಲ್ಲ. ಇವತ್ತು ನಾವೆಲ್ಲರೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ನಾವೆಲ್ಲರೂ ಕೂಡ ನಿಂತಿದ್ದೇವೆ ಅನ್ನುವಂತಹ ಸಂದೇಶವನ್ನ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ನಾವೆಲ್ಲರೂ ಕೂಡ ಕೊಟ್ಟಿದ್ದೇವೆ ಅನ್ನುವಂಥದ್ದನ್ನ ಈ ಮೂಲಕ ತಮಗೆಲ್ಲರೂ ಕೂಡ ತಿಳಿಪಡಿಸ್ತಾ, ಎಲ್ಲರೂ ಕೂಡ ಗಟ್ಟಿಯಾಗಿ ನಿಲ್ಲೋಣ, ಧರ್ಮದ ಪರವಾಗಿ ನಿಲ್ಲೋಣ. ಜಾತಿ ಧರ್ಮದ ಹಂಗಿಲ್ಲ, ನಾವೆಲ್ಲರೂ ಕೂಡ ನಮ್ಮ ಧರ್ಮದ ಅವನತಿಯನ್ನ ಯಾರೂ ಸಹಿಸಿಕೊಳ್ಳಾರದೆ ಧರ್ಮವನ್ನ ನಾವು ರಕ್ಷಿಸಿದ್ರೆ ಧರ್ಮ ನಮ್ಮನ್ನ ರಕ್ಷಿಸ್ತದೆ ಅನ್ನುವಂಥದ್ದನ್ನ ಇಟ್ಕೊಂಡು ನಾವೆಲ್ಲರೂ ಮುಂದೆ ಸಾಗೋಣ ಅನ್ನುವಂಥದ್ದನ್ನ ಹೇಳ್ತಾ ಮಾತುಗಳಿಗೆ ವಿರಾಮ ನೀಡ್ತಾನೆ. ಎಲ್ಲರೂ ಶರಣಾರ್ಥಿಗಳು.
ಕವಟಗಿಮಠ ಸರ್ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಮಾನ್ಯ ಮಾಜಿ ಶಾಸಕರು ಕವಟಗಿಮಠ ಸರ್, ಮಾನ್ಯ ಮಾಜಿ ಸಂಸದರು ಪ್ರಭಾಕರ್ ಕೋರೇಜಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಮಾನ್ಯ ಮಾಜಿ ಶಾಸಕರು ಸಂಜಯ್ ಪಾಟೀಲ್ ಹಾಗೂ ಬೆಳಗಾವಿ ದಕ್ಷಿಣ ಶಾಸಕರಾದ ಅಭಯ್ ಪಾಟೀಲ್ ವೇದಿಕೆಯ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಶಿವಪಂಚಾಕ್ಷರಿ ಸ್ವಾಮೀಜಿ ಬುರುಕಟ್ಟಿ ಅವರು ತಮ್ಮನ್ನು ಉದ್ದೇಶಿಸಿ ಮಾರ್ಗದರ್ಶನ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ ಸ್ವಾಮೀಜಿ.
ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಅರ್ಪಿಸಿ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಧರ್ಮಾಭಿಮಾನಿಗಳ ಆತ್ಮಕ್ಕೆ ಶರಣನ್ನು ಹೇಳಿ, ಇದೊಂದು ಬಹಳ ವಿಷಾದಕರವಾಗಿರ್ತಕ್ಕಂಥ ವಿಷಯ. ಈ ಹಿಂದೆಯೂ ಕೂಡ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಕೇಳ್ತಾ ಇದ್ವಿ. ಇವತ್ತಿನ ದಿವಸ ಮತ್ತೆ ಅದು ಕೇಳ್ತಾ ಇದೆ. ಇದು ಕೇಳಬಾರದು. ಯಾಕಂದ್ರೆ ಧರ್ಮ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಗೆ ಹಿಂದಿನವರು ಋಷಿಮುನಿಗಳು ಹೇಳಿದಾರೋ ಹಾಗೆ ನಾವು ಇವತ್ತು ಧರ್ಮವನ್ನು ರಕ್ಷಿಸಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಒದಗಿದೆ. ಇನ್ನೊಂದೇನಪ್ಪಾ ಅಂದ್ರೆ, ನಮ್ಮ ದೇಶದಲ್ಲಿ ನಮ್ಮ ಧರ್ಮವನ್ನ ಕಾಪಾಡಿಕೊಳ್ಳೋದಕ್ಕೆ ನಾವೆಲ್ಲ ಬೀದಿ ಇಳಿಬೇಕಾದಂತ ಒಂದು ದುಸ್ಥಿತಿ ಬಂದಿದೆ. ಇದು ಬಹಳ ವಿಷಾದನೀಯವಾಗಿರ್ತಕ್ಕಂಥ ವಿಷಯ. ಹಾಗಾಗಿ ಧರ್ಮಸ್ಥಳ ಮಂಜುನಾಥನ ಕ್ಷೇತ್ರದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಯಾರೂ ಆಡಬಾರದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ಧರ್ಮಾಭಿಮಾನಿಗಳೆಲ್ಲರೂ ಸೇರಿ ಎಲ್ಲ ಮಠಾಧೀಶ್ವರ ಮುಂದಾಳತ್ವದಲ್ಲಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಜಾಥಾವನ್ನು ಕೈಗೊಂಡಿದ್ದಾರೆ. ಹಾಗಾಗಿ ಯಾರೂ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಮಾತನಾಡದೆ ತುಂಬಾ ಗೌರವಯುತವಾಗಿ ಮಾತನಾಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡಿಕೊಂಡು ನಿಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಹೇಳ್ತಾ ಇದ್ದೀನಿ.
ಮಾನ್ಯ ಶಾಸಕರಾದ ಅಭಯ್ ಪಾಟೀಲ್ರು ಹಾಗೂ ಮಾಜಿ ಶಾಸಕರು ಅನಿಲ್ ಬೆನಕೆ ಸಾಹೇಬರು, ಮಾಜಿ ಶಾಸಕರಾದ ಸಂಜಯ್ ಪಾಟೀಲ್ ಸಾಹೇಬರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಮಾಸ್ಟರ್ ಚೌಡಗೌಡ ಸರ್ ಅವರು ಶಾಸಕರಾದ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಶಿಕ್ಷಣ ಪಿತಾಮಹ ಪ್ರಭಾಕರ್ ಕೋರೆ ಅವರು ಮಾತಾಡಲಿದ್ದಾರೆ. ಪ್ರಭಾಕರ್ ಕೋರೆ ಸಾಹೇಬರಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು. ಎಲ್ಲ ಶಾಸಕರ ಪರವಾಗಿ, ಮಾಜಿ ಶಾಸಕರ ಪರವಾಗಿ ಮಾನ್ಯ ಪ್ರಭಾಕರ್ ಕೋರೆ ಸಾಹೇಬರು ಮಾತಾಡ್ತಾರೆ ಅಂತ ತಮ್ಮಲ್ಲಿ ಕೇಳ್ಕೊಂಡು, ಎಲ್ಲಾ ಪಕ್ಷದ ವತಿಯಿಂದ ಎಲ್ಲರ ನೆಚ್ಚಿನ ನಾಯಕರಾದ ಪ್ರಭಾಕರ್ ಕೋರೆ ಅವರು ಎಲ್ಲರ ಪರವಾಗಿ ಮಾತಾಡಲಿದ್ದಾರೆ.
ಎಲ್ಲ ಶ್ರೀಗಳ ಪಾದದಲ್ಲಿ ವಂದಿಸಿ, ಇವತ್ತು ಧರ್ಮ ರಕ್ಷಣದ ಇದು ಒಂದು ಭವ್ಯ ಬೆಳಗಾವಿಯಲ್ಲಿ ನಾವು ಸರ್ಕಾರಕ್ಕೆ ತೋರಿಸ್ಕೊಡ್ತಾ ಇದ್ದೇವೆ. ಈ ದೇಶದಲ್ಲಿ ರಾಜಕೀಯ ಬಹಳ ಮಾಡ್ತಿರ್ಬೋದು, ಆದ್ರೆ ಧರ್ಮದ ಜೊತೆಗೆ ರಾಜಕೀಯ ಮಾಡ್ತಾ ಇರೋದು ಇದು ಕರ್ನಾಟಕದಲ್ಲಿ ಮೊದಲನೇ ಸಲ. ನೋಡಿ, ಯಾವ ಅನ್ನದಾತ, ಯಾವ ಇಡೀ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಒಂದು ಧರ್ಮಸ್ಥಳ ಮಂಜುನಾಥನ ಕಟಾಕ್ಷದಿಂದ ಸುಮಾರು ಇಡೀ ದೇಶದ ಭಕ್ತರಲ್ಲಿ ಹೋಗ್ತಾರೆ. ಇದ್ರ ಹಿಂದೆ ಕ್ಷಣ ಏನದ ಅಂದ್ರ, ಬಾನ್ಗಡಿ ಹಿಂಗೆ ಹೆಂಗಿರ್ತದ ಅಂದ್ರ, ಒಬ್ಬ ಬೆಳೀತಿದ್ರ ಅವ್ನ್ ಜಗ್ಗೋದಿರ್ತದ, ಯಾವ ಬೆಳೀತಿದ್ದದ ಹಂಗ ಈ ಧರ್ಮದಲ್ಲಿ ಬೆಳೀತಿರುವ ಈ ಧರ್ಮಸ್ಥಳದ ನಮ್ಮ ಶ್ರೀಗಳು ಅವ್ರ ಕಣ್ಣಲ್ಲಿ ಏನೋ ಅದನ್ನು ಅನ್ಯಾಯ ಮಾಡಿ ಅವ್ರ ಹೆಸರು ಕೆಡಿಸೋದು ಇದು ಒಂದು ಕುತಂತ್ರ ನಡೆದ ಅಂತ ನಮ್ಗೆ ಗೊತ್ತಾಗ್ತದೆ. ಸರ್, ನಾವೆಲ್ಲರೂ ಧರ್ಮಸ್ಥಳ ನೋಡುವಂತ ಜನ ಈ ದೇಶದೊಳಗೆ ಯಾರು ಉಳಿದಿಲ್ಲ. ಆದ್ರೆ ಅಲ್ಲಿ ಹೋದ್ರೆ ಗೊತ್ತಾಗ್ತದೆ ಎಷ್ಟು ಸ್ವಚ್ಛತೆ, ಎಷ್ಟು ಊಟ, ಊಟದ ವ್ಯವಸ್ಥೆ, ತಿಳ್ಕೊಳ್ಳೋ ವ್ಯವಸ್ಥೆ. ಮಂಜುನಾಥನ ಜೊತೆಗೆ ನಮ್ಮ ಹೆಗಡೆ ಅವ್ರದ ಒಂದು ಇದು ನಮಗೆ ಅಲ್ಲಿ ಕಾಣ್ತದ. ಅಂತ ಸ್ಥಳವನ್ನು ಇವತ್ತು ಸರ್ಕಾರ, ಅದರಲ್ಲಿ ಸರ್ಕಾರದವರು ಮೊದಲ ಅಲ್ಲಿ ಮುಟ್ಟಬೇಕಾದ್ರೆ ವಿಚಾರ ಮಾಡ್ಬೇಕಾಗಿತ್ತು. ಎಲ್ಲೋ ಒಂದ್ ನಾಲ್ಕು, ಯಾಕಂದ್ರೆ ಬಹಳಷ್ಟು ನಮ್ಮ ಧರ್ಮದಲ್ಲಿ ನೋಡಿದೇವೆ, ಎಷ್ಟೋ ಜನ ಹಳೆ ಕಾಲದಲ್ಲಿ ಕಾಶಿಗೆ ಹೋಗ್ತಿದ್ರು ಸೈಲಿಕ್ಕೆ. ಕಾಶಿಗೆ ಹೋದ್ಮ್ಯಾಗ ಅಲ್ಲಿ ಸೈಲಿಕ್ಕೆ ಎಷ್ಟೋ ವರ್ಷಗಟ್ಟಲೆ ನಿಲ್ತಿದ್ರು. ಹಂಗ ಈ ದಕ್ಷಿಣ ಭಾರತದ ಧರ್ಮಸ್ಥಳ ಎಷ್ಟೋ ಜನ ನಾವು ಅಲ್ಲಿ ಸೈಬೇಕಂತ ಹೋಗುವ ಜನನೂ ಬಹಳ ಇದಾರೆ. ನಾವು ಕೇಳಿದೇವಿ, ನೋಡಿದೇವಿ. ಅಂತ ಕಾಲದಲ್ಲಿ ಯಾವುದೋ ಒಂದು ಜನ ಹೋಗಿದಾರು, ಬೇರೆ ಕಡೆ ಹೋಗಿದಾರು, ಅದೆಲ್ಲ ಇದ್ರೊಳಗದ ಅಂತ ಈ ಇದೇನ್ ಮಾಡ್ತಾ ಇದಾರೆ, ಇದಕ್ಕೆ ಅನ್ಯಾಯ. ನಾವ್ ಇದಕ್ಕೆ ಒಪ್ಪೋದಿಲ್ಲ. ಧರ್ಮ ಉಳಿಸ್ಲಿಕ್ಕೆ ಎಲ್ಲ ಧರ್ಮಾದಿ ಜನ ಇದಾರೆ ನೋಡಿ, ಯಾರಿಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಜನ ಕೂಡಿದ್ಮೇಲೆ ಅವ್ರು ಇದನ್ನ ನೋಡ್ಬೇಕ, ಅವ್ರು ಸರ್ಕಾರ ಅದನ್ನ ಗಮನ ಕೊಡ್ಬೇಕ. ಸುಮ್ಮನೆ ಏನ್ರೆ ಪ್ರತಿಯೊಂದು ರಾಜಕೀಯ ಮಾಡೋದ ಧರ್ಮದ ಹೆಸರು ಧರ್ಮವನ್ನು ಕೆಡಿಸೋ ಕೆಲಸ ಮಾಡಬಾರ್ದು ಅಂತ ನಿಮ್ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ. ನಾವೆಲ್ಲ ಅವ್ರ ಜೊತೆಗಿದ್ದೀವಿ, ಇಡೀ ದೇಶ ಅವ್ರ ಜೊತೆಗಿದ್ದೀವಿ, ಇಡೀ ದೇಶ ನಮ್ಮ ಹೆಗಡೆ ಅವ್ರ ಜೊತೆಗಿದ್ದೀವಿ. ಅವ್ರಿಗೆ ಏನು ಒಂದು ಗುಳಿದನು ಸುದ್ದ ಆಗ್ಬಾರ್ದು ಅಂತ ನಮ್ದೆಲ್ಲಾ ಜವಾಬ್ದಾರಿ, ನಮ್ದೆಲ್ಲಾ ಸಮಾಜದ ಜವಾಬ್ದಾರಿ ಅದ. ಅದಕ್ಕೆ ಇದನ್ನ ಸರ್ಕಾರ ಗಮನಿಸ್ಬೇಕಂತ ಹೇಳಿ ನಾನು ಎರಡು ಮಾತ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ತಮ್ಮನ್ನೆಲ್ಲ ಉದ್ದೇಶಿಸಿ ಪರಮ ಪೂಜ್ಯ ಶ್ರೀ ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಮಾಜಿ ಶಾಸಕರಾದ ಹಾಗೂ ಅವರು ಒಬ್ಬರು ಸ್ವಾಮಿಗಳು ಹಾಗೂ ಭಾಷಣ ಹಾಗೂ ಮಾರ್ಗದರ್ಶನ ಹಾಗೂ ಆಶೀರ್ವಚನ ನೀಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತೇನೆ.
ಬೋಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಇದೀಗ ಮಾತನಾಡಿರ್ತಕ್ಕಂಥ ಸನ್ಮಾನ್ಯ ಪ್ರಭಾಕರಣ್ಣ ಕೋರೆ ಅವರೇ, ದಕ್ಷಿಣದ ಶಾಸಕರು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅಭಯ್ ಪಾಟೀಲ್ ಅವರೇ, ಬೆಳಗಾವಿ ಗ್ರಾಮೀಣ ಶಾಸಕರು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಸಂಜಯ್ ಪಾಟೀಲ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನಿಲ್ ಬೆಂಕಿ ಅವರೇ, ಮಹಾಂತೇಶ್ ದೊಡ್ಡಗೌಡ್ರ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬೆಳಗಾವಿ ಎಲ್ಲ ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಧರ್ಮೋ ರಕ್ಷತಿ ರಕ್ಷತ ಅಂತಕ್ಕಂಥ ಮಾತನ್ನ ಶತಮಾನಗಳಿಂದ ನಾವು ಹೇಳ್ತಾ ಬಂದಿದ್ದೇವೆ. ಕರ್ನಾಟಕದ ಮತ್ತು ಭಾರತದ ಧಾರ್ಮಿಕ ಶ್ರದ್ಧಾಸ್ಥಾನ ಶ್ರೀ ಕ್ಷೇತ್ರ ಧರ್ಮಸ್ಥಳ. 800 ವರ್ಷಗಳ ಹಿಂದಿನಿಂದ ಒಂದು ಶ್ರದ್ಧಾಸ್ಥಾನ ಅದು ಧರ್ಮಸ್ಥಳ. ಆದ್ರೆ ಇಲ್ಲಿ ಕರ್ನಾಟಕ ಸರ್ಕಾರ ಯಾವುದೋ ಒಬ್ಬ ಅನಾಮಿಕನ ಹೆಸರಿನಲ್ಲಿ ಅಲ್ಲಿ ಮಾಡತಕ್ಕಂಥ ಹಿನ್ನೆಲೆಯನ್ನ, ನಡೆಯತಕ್ಕಂಥ ಘಟನೆಗಳನ್ನ ನಾವು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಹಿಂದೂ ಧರ್ಮವನ್ನ, ಹಿಂದೂ ಸಂಸ್ಕೃತಿಯನ್ನ ಪ್ರಶ್ನಿಸ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡಿದೆ. ಯಾವುದೋ ಒಬ್ಬ ವ್ಯಕ್ತಿ ಇಲ್ಲಿ ಹುಗಿದಿದ್ದಾರೆ, ಅಲ್ಲಿ ಹುಗಿದಿದ್ದಾರೆ ಅಂತಕ್ಕಂಥ ಹೇಳಿಕೆಯನ್ನ ಮುಂದಿಟ್ಟುಕೊಂಡು ಅಲ್ಲಿ ಉತ್ಖನನ ಮಾಡತಕ್ಕಂಥ ಕೆಲಸವನ್ನ ಮಾಡಿದರು. ನಾವು ಬಹಳಷ್ಟು ಹಿಂದೂಗಳು ಶಾಂತಿ ಪ್ರಿಯರು. ಏನಾಗಿದೆ, ಏನ್ ನಡೀತಾ ಇದೆ, ನಡೀಲಿ, ನೋಡೋಣ, ಸತ್ಯ ಹೊರಗೆ ಬರ್ತದೆ ಅಂತ ನಾವೆಲ್ಲರೂ ಸಹಿತ ಸಂಯಮದಿಂದ ವರ್ತಿಸಿದೆವು.
ಮಳೆ ಬಂದ್ರ ಧರ್ಮಕ್ಕೆ ಮಳೆ ಬಂದ್ರ ಧರ್ಮ ಆಕತಿ ಅಂತ.
ಆದ್ರೆ ಇವತ್ತು ಗೊತ್ತಾಗ್ತಾ ಇದೆ, ಅಲ್ಲಿ ಮಾಡಿರ್ತಕ್ಕಂಥ ಉತ್ಖನನ ಸಮಾಜವನ್ನು ಒಡೆಯತಕ್ಕಂಥ ಕೆಲಸವನ್ನ ಅಲ್ಲಿ ಮಾಡಿದ್ದಾರೆ.
ಆದ್ರೆ ಬೆಳಗಾವಿ ಒಳಗ ಮಳಿ ಒಳಗೂ ಕೂಡ ಯಾರು ಧರ್ಮದ ಸುಳ್ಳಾಗದು ಅಂತಕ್ಕಂಥದ್ದು ಅದು ರಾಜ್ಯ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ಧರ್ಮ ಅಧಿಕಾರಿ.
ಇವತ್ತು ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀವಿ. ಇವತ್ತು ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಸರ್ಕಾರ ಇಡೀ ಹಿಂದೂ ಸಮಾಜದ ಕ್ಷಮೆಯನ್ನು ಕೋರಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಧರ್ಮ ಅಂತಂದ್ರೆ ಎಲ್ಲರೂ ಬದುಕಬೇಕು. ಧರ್ಮವನ್ನ ರಕ್ಷಣೆ ಮಾಡ್ತಕ್ಕಂಥ ಪರಮಾತ್ಮ ಧರ್ಮ ಪರಮಾತ್ಮ ಇಂಥದ್ದೊಂದು ಕೆಟ್ಟ ಪ್ರವೃತ್ತಿ ಮಾಡ್ತಕ್ಕಂಥದ್ದು ಇದು ಒಳ್ಳೇದಲ್ಲ.
ನಮ್ಮ ಸಮಾಜವನ್ನು ಒಡೆಯತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಿದೆ. ಕೂಡಲೇ SIT ಮಾಡಿದ್ರಿ, SIT ಇಂದ 17 ಕಡೆ ಉತ್ಖನನ ಮಾಡಿದ್ರಿ, ಯಾವುದೇ ಒಂದು ಕುರುಹುಗಳು ಸಿಗ್ಲಿಲ್ಲ.
ನಾವು ಇದರಿಂದಾನು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಯಾರು ತಪ್ಪು ಮಾಡಿರ್ತಾರೆ ಶಿಕ್ಷೆ ಕೊಡಿ, ಆದ್ರೆ ಏನಾದ್ರು ಹೇಳ್ಬಾರ್ದು.
ಆದ್ರೆ ಇವತ್ತು ಸಹಿತ ನೀವು ನಿನ್ನೆ ವಿಧಾನಮಂಡಲದಲ್ಲಿ ಹೇಳಿಕೆಯನ್ನ ಮಾಡ್ತೀರಿ.
ಇಲ್ಲಿ ಅಂತದಲ್ಲ.
ಏನ್ ಹೇಳಿಕೆಯನ್ನ ಮಾಡ್ತೀರಿ? ಪ್ರಾಥಮಿಕ ಹಂತದಲ್ಲಿ ತನಿಖೆ ನಡೀತಾ ಇದೆ ಅಂತಕ್ಕಂಥ ಉಡಾಫೆ ಉತ್ತರವನ್ನು ಸರ್ಕಾರ ಇವತ್ತು ಕೊಡ್ತಾ ಇದೆ. ಅದಕ್ಕಾಗಿ ಇವತ್ತಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಧರ್ಮಸ್ಥಳ ಯಾವುದೇ ಒಂದು ವರ್ಗಕ್ಕೆ, ಒಂದು ಸಮಾಜಕ್ಕೆ ಸೀಮಿತವಾದಂತ ಕ್ಷೇತ್ರ ಅಲ್ಲ.
ಎಲ್ಲ ಪ್ರಯತ್ನ ಆಗ್ತಾ ಇದ್ದಾರೆ, ಅದರಲ್ಲಿ ಯಾಕಂತಂದ್ರೆ ಹಿಂದೂ ದೇವಸ್ಥಾನಗಳನ್ನ ಯಾಕೆ ಟಾರ್ಗೆಟ್ ಮಾಡೋದು? ಹಿಂದೂ ಮಠಮಾನ್ಯಗಳನ್ನ ಯಾಕೆ ಟಾರ್ಗೆಟ್ ಮಾಡೋದು ಅಂತ ಮಾಡಿದ್ರೆ ಮಾತ್ರ ದೇಶ ಭವಿಷ್ಯದ.
ಹೆಗಡೆ ಅವರು ಬರೀ ಒಂದು ಜೈನ ಸಮುದಾಯಕ್ಕೆ ಸೀಮಿತವಾದಂತ ವ್ಯಕ್ತಿಗಳಲ್ಲ. ಇಡೀ ಹಿಂದೂ ಸಮಾಜದ ಆರಾಧ್ಯ ಗುರುಗಳಂದ್ರೆ ಅದು ವೀರೇಂದ್ರ ಹೆಗ್ಗಡೆ ಅವರು ಅಂತಕ್ಕಂಥ ಮಾತನ್ನ ಈ
ನಾ ಎಲ್ಲರಿಗೂ ಹೇಳ್ತೇನೆ, ಶಾಂತಿಯುತವಾಗಿ ಎಲ್ಲರೂ ಜಾಗೃತವಾಗಿ
ಅಂತಂದ್ರೆ ನಿಜಕ್ಕೂ ಪವಿತ್ರ.
ಸಂದರ್ಭದಲ್ಲಿ ಹೇಳಿ, ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣುಮಗಳು ಸ್ವಾಭಿಮಾನದಿಂದ ಬದುಕಬೇಕಾದ್ರೆ ಅದಕ್ಕೆ ವೀರೇಂದ್ರ ಹೆಗ್ಗಡೆ ಅವರ ಕಾರಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಂತ ಧರ್ಮ ಕ್ಷೇತ್ರವನ್ನ ಉಳಿಸ್ತಕ್ಕಂಥ ಕೆಲಸ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ.
ಬಹಳ ನಮಗಂತೂ ತುಂಬಾ ನೋವಾಗಿದೆ. ಧರ್ಮಸ್ಥಳದಲ್ಲಿ ಇಡೀ ಕರ್ನಾಟಕದ ಇಡೀ ದೇಶದಲ್ಲಿ ಅನ್ನವನ್ನ ಆರಂಭ ಮಾಡಿರ್ತಕ್ಕಂಥ, ದಾಸೋಹವನ್ನ ಆರಂಭ ಮಾಡಿರ್ತಕ್ಕಂಥ ಬಹಳ ಪವಿತ್ರ ಕ್ಷೇತ್ರ. ಅಲ್ಲಿ ಬಂಗಾರದ ಸಲ್ಲದು.
ಇವತ್ತು ಬೆಳಗಾವಿಯಲ್ಲಿ ಪ್ರಾರಂಭ ಆಗಿರೋದು ಇದು ಬರೀ ಪ್ರಾರಂಭ ಮಾತ್ರ, ಇದು ಇನ್ನೂ ಬಹಳ ಪಿಕ್ಚರ್ ಅಭಿ ಬಹುತ್ ಬಾಕಿ ಹೈ.
ಈಗ ಎಲ್ಲರೂ ಜನಗಳು ಸುಮ್ಮನೆ ಕೂತ್ಕೊಂಡಿದ್ದಾರೆ, ಕೂತ್ಕೊಂಡಿದ್ದಾರೆ. ಅದನ್ನ ನೀವು ಅರ್ಥ ಮಾಡ್ಕೊಂಡು ಎಚ್ಚೆತ್ಕೊಳ್ಳಿ.
ಸರ್ಕಾರ ಇವತ್ತು ಎಚ್ಚೆತ್ಕೊಳ್ಬೇಕು. ನೀವು ಎಚ್ಚೆತ್ಕೊಳ್ಳದೆ ಇದ್ರೆ ನಾಳೆ ನಾವು ಬೆಂಗಳೂರುವರೆಗೆ ಸಹಿತ ಬರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಸರ್ಕಾರಕ್ಕೆ ಹೇಳ್ತಾ, ಇವತ್ತು ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ತಾವೆಲ್ಲರೂ ಇಂಥ ಮಳೆಯಲ್ಲಿ ಸಹಿತ ತಾವು ಬಂದು ಧರ್ಮದ ಕೆಲಸಕ್ಕೆ ಬೆಂಬಲವನ್ನು ಕೊಟ್ಟಿದ್ರಿ.
ನೋಡಿ, ನಾವು ಸ್ವಾಮಿಗಳು ಕಾವಿ ಹಾಕಿದವರು, ನಮಗೆ ಯಾವ ಪಂಥ ಇಲ್ಲ, ನಮ್ದು ಧರ್ಮ ಪಂಥ. ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ಬಂದಿರುವಂತ ಬಹಳಷ್ಟು ಜನ ಬರೀ ಕೇವಲ ಹಿಂದೂಗಳು ಅಷ್ಟೇ ಇಲ್ಲ, ನೀವು ಗಮನಿಸಿ, ಬೌದ್ಧರು ಇದ್ದಾರೆ, ಬೇರೆ ದೇವರು ಇದ್ದಾರೆ.
ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಉದ್ದೇಶ ಏನ್ ಹೇಳ್ತೀನಿ ಅಂತಂದ್ರೆ, ನಮಗ್ ಗೊತ್ತಿರೋದು ನಾವು ಧರ್ಮ ಪಂಥದವರು.
ಧನ್ಯವಾದಗಳು.
ಆ ಧರ್ಮ ಪಂಥವನ್ನು ರಕ್ಷಣೆ
ಇನ್ನು ಮುಂದೆ ತಮ್ಮನ್ನು ಉದ್ದೇಶಿಸಿ ಕಿತ್ತೂರಿನಿಂದ ಬಂದಂತ ಮಾಜಿ ಶಾಸಕರು ಮಹಾಂತೇಶ್ ದೊಡ್ಡಗೌಡ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಅವರನ್ನು ಕೇಳ್ಕೊಳ್ತಾರೆ.
ನನಗೆ ಯಾವುದೇ ಇರಲಿ, ನಾನು ನಿಮ್ಗೆ ಈಗ ಹೇಳ್ತೇನೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗಾಗಲಿ, ಹಾಗೆ ದೇಶದ ಪ್ರಧಾನಮಂತ್ರಿಗಳಿಗಾಗಲಿ, ಜೊತೆಗೆ ಇಡೀ ಕಾವಿ ಕುಲವನ್ನೇ ಪ್ರತಿನಿಧಿಸ್ತಕ್ಕಂಥ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗಾಗಲಿ ಒಂದು ಮಾತನ್ನ ಹೇಳಿ ಸಂದರ್ಭ ಧರ್ಮವನ್ನು ರಕ್ಷಣೆ ಮಾಡಿ ನಾವು ಅಪಪ್ರಚಾರಕ್ಕೆ ಹೋಗ್ತಕ್ಕಂಥ ಧರ್ಮಸ್ಥಳವನ್ನು ಕಾಪಾಡ್ಕೊಂಡಿದ್ದಾರಲ್ಲ, ನಿಜಕ್ಕೂ ಕೂಡ ಯೋಗ್ಯ ಅಲ್ಲ ಅನ್ನೋದು ನಮ್ಮ ಭಾವನೆ.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಗತಿಗೆ ಅನಂತ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಸಭೆಯಲ್ಲಿ ಆಸೀನಂತ ಎಲ್ಲ ಶ್ರೀಗಳ ಪಾದಕ್ಕೂ ಸಹಿತ ಅನಂತ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಮಾನ್ಯ ಗೆಳೆಯರಾದಂತ ಪ್ರಭಾಕರಣ್ಣ ಕೋಗೆ ಅವರೇ, ಮಹಾಂತೇಶಣ್ಣ ಕೌಟಿಮಠ ಅವರೇ, ಅಭಯಣ್ಣ ಪಾಟೀಲ್ ಅವರೇ, ಸಂಜಯಣ್ಣ ಪಾಟೀಲ್ ಅವರೇ, ಬೆಣಕಿ ಅವರೇ, ಅವರ ಎಲ್ಲ ಜಿಲ್ಲೆಯ ಪ್ರಮುಖರೇ, ಈ ಒಂದು SITಯ ಒಂದು ಅನಾಮಿಕ ವ್ಯಕ್ತಿ ವಿರುದ್ಧ ಇವತ್ತು SIT ಮಾಡ್ತಕ್ಕಂಥ ಹೋರಾಟಕ್ಕೆ ಆಗಮಿಸಿದಂತ ಎಲ್ಲ ಜಿಲ್ಲೆಯಾದಂತ ತಾಯಂದಿರೇ, ಸಹೋದರ ಸಹೋದರರೇ, ಪತ್ರಕರ್ತ ಬಾಂಧವರು, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ, ಕಳೆದ ಒಂದು ತಿಂಗಳಿಂದ ಒಬ್ಬ ಅನಾಮಿಕ ವ್ಯಕ್ತಿ ಇವತ್ತು ಸ್ವಾಮಿ ಧರ್ಮಸ್ಥಳದ ಮಂಜುನಾಥ ಅವರ ಹೆಸರನ್ನ ಕೆಡಿಸಬೇಕು, ಅಲ್ಲಿ ಆಗ್ತಕ್ಕಂತ ಅನ್ನ ಪ್ರಸಾದ ಜೊತೆಗೆ ಜ್ಞಾನ ಪ್ರಸಾದ ಜೊತೆಗೆ ಭಕ್ತಿ ಪ್ರಸಾದ ಮತ್ತೆ ಎಷ್ಟೋ ಮಹಿಳೆಗೆ ಉದ್ಯೋಗವನ್ನ ಕೊಡ್ತಕ್ಕಂತ ಒಂದು ಗತಿಗೆ ಇವತ್ತ ಕೆಟ್ಟ ಹೆಸರನ್ನ ತರಲಿಕ್ಕೆ ಮಾಡ್ತಕ್ಕಂತ ಅನಾಮಿಕೆಯನ್ನ ಮುಂದಿಟ್ಕೊಂಡು ಮಾಡ್ತಕ್ಕಂತ ಯಾವುದೋ ಒಂದು ಸಂಘಟನೆ.
ನಮಗಂತೂ ಇದರಿಂದ ಯಾವ ಎಲ್ಲಾ ಪರ.
ಅದಕ್ಕೆ ಸರ್ಕಾರ ನೀರನ್ನು ಹಾಕಿ ಗೊಬ್ಬರವನ್ನು ಹಾಕಿ SIT ಅನ್ನು ಮಾಡಿ ಮೀಡಿಯಾದಲ್ಲಿ ಇವತ್ತ ಬಿಡುಗಡೆ ಮಾಡ್ತಕ್ಕಂತ ನೋಡ್ತಾ ಇದೆ. ಒಬ್ಬ ವ್ಯಕ್ತಿ ಎಷ್ಟು ಹಣವನ್ನ ಹೂಡಬಹುದು ಅಂತಕ್ಕಂಥ ಇಡೀ ರಾಜ್ಯದ ದೇಶದ ಜನ ಇವತ್ತ ಪ್ರಶ್ನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟಾದ್ರೂ ಸಹಿತ ಈ ಜನರ ಒಂದು ಹೋರಾಟಕ್ಕೆ ಧ್ವನಿಗೆ ಇವತ್ತು SIT ಬಂದ್ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ನಾನು ಒಂದೇ ಒಂದು ಪ್ರಶ್ನೆಯನ್ನ ಸರ್ಕಾರ ಕೇಳ್ತೀನಿ, ಮಾನ್ಯ ಉಪಮುಖ್ಯಮಂತ್ರಿ ಅಂತ DK Shivakumar, ಇದರ ಹಿನ್ನೆಲೆ ಬಹಳ ಒಂದ ಏನೋ ಒಂದ ಉದ್ದೇಶಪೂರ್ವಕವಾಗಿ ಮಾಡ್ತಿರೋ ಮಾತನ್ನ ಮಾನ್ಯ ಆ ಅಧಿಕಾರ ವಹಿಸಿದಂತ ಉಪಮುಖ್ಯಮಂತ್ರಿ DK Shivakumar ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟದ್ದು ಕೇಳ್ತಾ ಇದ್ದಾರೆ. ಸರ್ಕಾರ ಯಾವುದನ್ನ ಮುಚ್ಚಿಡಬಾರ್ದು. ಇವತ್ತು ಯಾವ ವ್ಯಕ್ತಿ ಯಾವ ಸಂಘಟನೆ ಅಂತ ಹಿನ್ನಡೆ ಇದೆ ಅಂತಕ್ಕಂಥದ್ದನ್ನು ಬರ್ತಕ್ಕಂಥ ಈಗಾಗಲೇ ಅಧಿವೇಶನ ನಡೆದಿದೆ. ಅಧಿವೇಶನದ ಸ್ಪಷ್ಟೀಕರಣ ಕೊಟ್ಟಂತ ಸಂದರ್ಭದಲ್ಲಿ ತಾವು ಏನು ಯಾವ ರೀತಿಯಾದಂತ ಈ ಒಂದು SIT ಬಂದ್ ಮಾಡ್ಲಿಕ್ಕೆ ಜೊತೆಗೆ ಸತ್ಯವನ್ನ ಕಂಡುಹಿಡಿಲಿಕ್ಕೆ ಮಾಡ್ತಾ ಇದ್ರೆ ಇವತ್ತ ಜನಕ್ಕೆ ತೋರಿಸ್ಬೇಕಾಗಿತ್ತು. ಕೇವಲ ಕಣ್ಣೀರನ್ನ ಹೊರಿಸ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡಬಾರದು. ಅದಕ್ಕೆ ಇವತ್ತು ಕೇವಲ ಬೆಳಗಾವ ಈಗಾಗಲೇ ಹೇಳಿದ್ರಿ, ಕೇವಲ ಇದೊಂದು ಪ್ರಾಥಮಿಕ ಹಂತ. ಹಳ್ಳಿ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಇವತ್ತು ಧರ್ಮಸ್ಥಳದ ಮಂಜುನಾಥ ಭಕ್ತ ಹಿಂದೂ ಭಕ್ತರು ಇವತ್ತ ಎದ್ದಿರ್ತಕ್ಕಂಥ ಸಂದರ್ಭ ಬರ್ತದ. ಅದಕ್ಕೆ ತಕ್ಕಂತ ಉತ್ತರ ಜನ ತಮಗೆ ಇವತ್ತ ಮೌನ ಮುಖಾಂತರ ಉತ್ತರವನ್ನು ಕೊಟ್ಟ ಬರ್ತಕ್ಕಂಥ ತೀರ್ಮಾನದಲ್ಲಿ ಎಲ್ಲಾ ರೀತಿಯಿಂದ ಇವತ್ತ ಜನ ಇವತ್ತ ತಯಾರಿದ ಮಾತನ್ನ ಇವತ್ತ ಹೇಳ್ತಕ್ಕಂಥ ಸಂದರ್ಭ ಮಾಡಿ ನನಗೆ ಮಾತ್ರ ಅವಕಾಶ ಕೊಟ್ಟರೆ ಎಲ್ಲರಿಗೂ ಒಂದಿಷ್ಟು ಒಂದೆರಡು ಮಾತನ್ನ ಮುಗಿಸ್ತೀನಿ. ತಮಗೆಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು.
ಧನ್ಯವಾದಗಳು ಮಾಂತೇಶ್ ದೊಡ್ಡಗೌಡರ್ ಅವರಿಗೆ. आता आमचे लाडके माजी आमदार अनिल बेनके साहेब सभेला उद्देशून मार्गदर्शन करावं.
बोलो भारत माता की जय. जय हिंद. सर्वांना नमस्कार. जय श्रीराम, जय श्रीराम. धन्यवाद. ಧರ್ಮಸ್ಥಳ ಅಪಪ್ರಚಾರ ವಿರೋಧವಾಗಿ ಬೆಳಗಾವಿನಲ್ಲಿ ಇವತ್ತು ನೀವು ಹಿಂದೂ ಧರ್ಮ ಅಂದ್ರೆ ಏನ್ ತೋರಿಸೋ ಸಲುವಾಗಿ ತಮ್ಮೆಲ್ಲರಿಗೂ ಅಭಿನಂದನೆ, ಧನ್ಯವಾದ ಸಲ್ಲಿಸ್ತೀವಿ. 20,000ಕ್ಕಿಂತ ಜಾಸ್ತಿ ಜನರು ಒಗ್ಗಟ್ಟಾಗಿ ಇವತ್ತು ಇಷ್ಟು ಮಳೆ ಇದ್ರು ನೀವೆಲ್ಲರೂ ಬಂದ್ರಿ, ಅದಕ್ಕೆ ನಿಮ್ದೆಲ್ಲರಿಗೂ ಧನ್ಯವಾದ ಮತ್ತು ಅಭಿನಂದನೆಗಳು. ವಿಶೇಷವಾಗಿ ಎಲ್ಲ ಸ್ವಾಮೀಜಿ ಅವರು ಚರಣಕ್ಕೆ ನಮಸ್ಕಾರ ಮಾಡಿ ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರೇ, आज देशात नव्हे तर जगामध्ये श्रद्धास्थान असलेलं धर्मस्थळ या ठिकाणी आपण काहीतरी गुन्हा झाला तर आम्ही आशीर्वाद घ्यायला जातो. काहीतरी एकामेकात भांडण झालं तर धर्मस्थळात जाऊन त्याच्यासमोर शपथ घेतो. अशा धर्मस्थळाबद्दल पुढे करून हिंदू धर्माचा अपप्रचार करणे, हिंदू धर्माचा अपमान करण्याचा प्रयत्न ज्या ज्या संघटनांनी केले त्याच्यासाठी सरकारनं त्याला जे काय सहकार्य केलं त्याचा आम्ही आज निषेध करण्यासाठी जमलो. एकूणच गेले 20-30 दिवस बघितल्यानंतर वातावरण असं आहे की धर्मस्थळाच्या नावानं हिंदू धर्माचं नाव बाद करायचं, हिंदू धर्माबद्दल अपप्रचार करायचा आणि त्याला सरकारनं फुल द्यायचं काम केलेलं आहे. गेले 10-15 दिवस मला वाटतं 17 ठिकाणी खोदून काहीही मिळालेलं नाही. असं असताना त्या माणसाला याच्या अनामिका म्हणून जो आहे त्याच्याबद्दल अजूनपर्यंत एकही चौकशी नाही. काल तो म्हणतोय कुठल्या तरी संघटनेच्या दबावाखाली मी अर्ज दिला होता आणि तक्रार केली होती. पण सरकारची जबाबदारी काय होती? तुम्ही त्याची चौकशी करायला पाहिजे. त्याच्या मागे कोण कोण संघटना आहे त्याची चौकशी करायला पाहिजे. त्याच्या मागे कोण कोण आहे की हे साधा कामगार येऊन तक्रार करू शकत नाही. त्याच्या मागे मोठं मोठं षडयंत्र आहे आणि त्या षडयंत्राच्या मागे ज्या ज्या संघटना आहेत त्याची चौकशी झाली पाहिजे. चौकशी झाल्याशिवाय आम्ही काय गप बसणार नाही. आजची ही जी मोर्चा तुम्ही बघितल्यानंतर असं वाटतंय देशभर हिंदू धर्माचे सर्व एकत्र जाती भेद भाव भाषा सोडून आपण एकत्र आलो आहोत. आजचा जो पाऊस आणि आजचा ही जनसमुदाय जो बघितल्यानंतर असं वाटतंय की सरकारला हा निशाणा कळालेला आहे की बाबा हिंदू धर्माच्या विरोधात आपण गेल्यानंतर काय परिस्थिती होती. माझी एकच विनंती आहे की सरकारनं एक तर माफी मागावी आणि ज्याने कंप्लेंट केला, ज्याने ज्यांनी कंप्लेंट केला त्यांच्यावर कारवाई होऊन त्याच्या मागे जे जे संघटना आहेत त्यांच्यावरही कारवाई झाली पाहिजे, त्यांच्या मुलाशी केलं पाहिजे. नाहीतर याच्या पुढे पंढरपूर पण ठेवणार नाही. त्यामुळे लोक पंढरपुरामध्ये पण असं काहीतरी घडलं तर उठून असं काय वातावरण करतील की याच्यापुढे हिंदू धर्माची देवस्थानाची सगळी खोदायचं काम करतील. तुम्ही यासाठी मग सर्व आल्याबद्दल तुमचं धन्यवाद, अभिनंदन. बोलो भारत माता की.
ಬೆನಕೆ ಸಾಹೇಬರಿಗೆ ಧನ್ಯವಾದಗಳು. ಈಗ ದಯಮಾಡಿ ಮಹಾಗುರುಗಳು ಮಾತನಾಡುತ್ತಾರೆ. ಈಗ ಕೊನೆಯದಾಗಿ ದಯಮಾಡಿ ಯಾರು ಹೋಗಬಾರ್ದು. ತಮ್ಮನ್ನೆಲ್ಲ ಉದ್ದೇಶಿಸಿ ಪರಮ ಪೂಜ್ಯ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿಗಳು, ಗುರು ಶಾಂತೇಶ್ವರ್ ಹಿರೇಮಠ್ ಹುಕ್ಕೇರಿ ಅವರು ಮಾತನಾಡಿದ್ದಾರೆ.
बोलो भारत माता की, बोलो भारत माता की, बोलो भारत माता की. ಇವತ್ತ ಮಳಿ ಒಳಗನು ಲೆಕ್ಕಿಸದೆ ಧರ್ಮದ ಸಂಬಂಧ ನೀವೇನು ಬಂದಿದ್ದೀರಲ್ಲ, ನಿಮಗ, ನಿಮ್ ಮಕ್ಕಳಿಗೆ, ನಿಮ್ ಪರಿವಾರದವರಿಗೆ ಮಂಜುನಾಥ ನಿಶ್ಚಿತವಾಗಿ ಸುಖ ಸಮೃದ್ಧಿಯನ್ನು ಕರೆಸ್ತಾನ. ನಾನು ಹೆಚ್ಚಿಗೆ ಹೇಳುವುದಿಲ್ಲ. ಇದೇ ಅನೇಕ ಸ್ವಾಮೀಜಿ ಅವರು ತಮ್ಮ ಭಾವನೆಗಳನ್ನು ವ್ಯಕ್ತ ಮಾಡಿದ್ದಾರೆ ಬರುವಂತ ಸಮಯದಾಗ.